ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ವರ್ಣ ಪೊಲೀಸ್ ಠಾಣೆ ಸರದಿನಲ್ಲಿ ಸುಮಾರು ಬೆಳಗಿನ ಜಾವ ವರ್ಷಕ್ಕೆ ಕಾರ್ತಿಕ್ ಅಪ್ಪ ವ್ಯಕ್ತಿಯ ಮರ್ಡರ್ ಆಗುತ್ತೆ ಕಾರ್ತಿಕ್ ಎಂಬ ವ್ಯಕ್ತಿಯು ಮೂಲತಃ ಮೈಸೂರು ಸಿಟಿ ನಿವಾಸಿಯಾಗಿರ್ತಾನೆ ಈತನ ವಿರುದ್ಧ ಉದಯಗಿರಿನಲ್ಲಿ ಒಂದು ಕೇಸ್ ಇರುತ್ತೆ ಹಾಗೂ ವರ್ಣಾ ಸ್ಟೇಷನಲ್ಲೂ ಒಂದು ಕೇಸ್ ಇರುತ್ತೆ ಇವನ ವಿರುದ್ಧ ರೌಡಿ ಶೀಟ್ರು ಕೂಡ ಓಪನ್ ಆಗಿರುತ್ತೆ ಕೊಲೆ ಆದ ನಂತರ ನಾವು ಮೂರು ತಂಡಗಳನ್ನ ರಚನೆ ಮಾಡ್ತೀರಿ ಸಿ ಸಿ ಟಿ ವಿಗಳು ನಮಗೆ ಎಲ್ಲ ಕಡೆ ಒಂದು ಎರಡು ಮೂರು ಕಡೆ ಸಿಗುತ್ತೆ ಅದಾದ ನಂತರ ನಾವು ತಂಡದ ಬಾತ್ಮಿದಾರರ ಮಾಹಿತಿ ಮೇರೆಗೆ ಈ ಒಂದು ಪ್ರಕರಣದಲ್ಲಿ ಬಾಗಿರೋ ಒಂದು ಆರು ಜನನ ನಾವು ಸೆಕ್ಯೂರ್ ಮಾಡಿಕೊಂಡಿರ್ತೀವಿ ಸೆಕ್ಯೂರ್ ಮಾಡಿಕೊಂಡು ನಂತರ ಅವರಿಗೆ ವಿಚಾರಣೆಗೊಳಪಡಿಸಿದಾಗ ಈ ಕೃತ್ಯವನ್ನು ಎಸಗಿರೋದ್ರ ಬಗ್ಗೆ ಅವರು ಒಪ್ಕೊಂತಾರೆ ಈ ಒಂದು ಮರ್ಡ್ರ್ ಕೇಸ್ನಲ್ಲಿ ಇನ್ವಾಲ್ವ್ ಆದಂಥವ್ರು ಪ್ರವೀಣ್ ಅವಿನಾಶ್ ರವಿ ಚಂದು ಆನಂದ್ ಮತ್ತೆ ವೆಂಕಟೇಶ್ ವೆಂಕಟೇಶ್ ಶೆಟ್ಟಿ ಮತ್ತು ಇನ್ನೊಬ್ಬ ಮಹಿಳೆ ಒಟ್ಟು ಏಳು ಜನ ನಾವು ಈ ಒಂದು ಪ್ರಕರಣದಲ್ಲಿ ನಾವು ಸೆಕ್ಯೂರ್ ಮಾಡ್ಕೊಂಡಿದ್ದೀರಿ ಅರೆಸ್ಟ್ ಪ್ರೊಸೀಜರ್ಸ್ಗಳ ನಡೀತಾ ಇದೆ ಮೊದಲಿಗೆ ನಮಗೆ ತಿಳಿದು ಬಂದ ವಿಚಾರ ಏನಂದರೆ ಏನೋ ದುಡ್ಡಿನ ವಿಚಾರದಲ್ಲಿ ಇದೊಂದು ಕೊಲೆ ಆಗಿದೆ ಅಂತ ನಮಗೆ ಮಾಹಿತಿ ಸಿಕ್ಕಿತು ಪ್ರಾಥಮಿಕ ತನಿಖೆಯಿಂದ ಬಟ್ ಇವನ್ನೆಲ್ಲ ವಿಚಾರಣೆ ಮಾಡಿದಾಗ ಇದ್ರ ಮೋಟಿವು ಒಂದು ಹುಡುಗಿ ವಿಚಾರದಲ್ಲಿ ಆಗುತ್ತೆ ಈ ಮೃತ ವ್ಯಕ್ತಿ ಏನಿದೆ ಕಾರ್ತಿಕನವನು ಪ್ರವೀಣ್ ಅವನ ವಿರುದ್ಧ ಈ ಹಿಂದೆ ಒಂದು ಹುಡುಗಿ ವಿಚಾರದಲ್ಲಿ ಗಲಾಟೆ ಮಾಡ್ಕೊತಾರೆ ಗಲಾಟೆ ಮಾಡ್ಕೊಂಡ ನಂತರ ತದನಂತರದಲ್ಲಿ ಇವನು ಪ್ರವೀಣ್ ಅನೋವನಿಗೆ ಮೃತ ವ್ಯಕ್ತಿ ಸಾಯಿಸ್ತೀನಿ ಅಂತ ಹೇಳಿ ಎರಡು ಮೂರು ಟೈಮ್ ಅವನಿಗೆ ಥ್ರೆಟನ್ ಮಾಡಿರ್ತಾನೆ ಥ್ರೆಟನ್ ಮಾಡೋ ಉದ್ದೇಶದಿಂದ ಇವನು ಪ್ರವೀಣ್ ನಾನು ಇದೇ ರೀತಿ ಇಟ್ಟರೆ ಅವನನ್ನು ಸಾಯಿಸ್ಬಿಡ್ತಾನೆ ಅಂಥೇಳಿ ಒಂದು ಟೀಮ್ನ ಕಟ್ಕೊಂಡು ಈ ಒಂದು ಕೃತ್ಯಗನ್ನ ಎಸಿರ್ತಾರೆ ಅವನು ಈ ಒಂದು ಕೃತ್ಯದಲ್ಲಿ ಭಾಗಿರ ಭಾಗಿಯಾಗಿರುವಂಥ ಪ್ರವೀಣನವನು ಈ ಹಿಂದೆ ಮೃತ ಯಾರಿದ್ದಾರೆ ಕಾರ್ತಿಕ್ ಅವನ ಜೊತೆನೇ ಇರ್ತಾನೆ ಅವನಿಗೆ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾನೆ ಉಳಿದಂಥ ಆರೋಪಿಗಳು ಎಲ್ಲ ಆರು ಜನ ಏಳು ಜನ ಆರೋಪಿಗಳು ಈ ಬ ಪ್ರಕರಣದಲ್ಲಿ ಭಾಗಿಯಾಗಿದ್ದರೆ ಅವರು ಅಲ್ಲೂ ಸಹ ಎಲ್ಲರೂ ಸಹ ಮೈಸೂರು ಸಿಟಿ ನಿವಾಸಿಗಳಾಗಿರ್ತಾರೆ ಒಂದೇ ಏರಿಯಾದಲ್ಲಿ ಇದ್ದಂಥವ್ರು ಒಬ್ರಿಗೊಬ್ಬರು ಪರಿಚಯ ಇರುತ್ತೆ ಅವ್ರಿಗೆಲ್ಲರಿಗೂ ನೋ ನ ಈ ಮಹಿಳೆಯನ್ನು ಪರಿಚಯ ಇದೆ ಕೊಲೆಂಥ ಕಾರ್ತಿಕ್ ವಿರುದ್ಧ ರೌಡಿ ಶೀಟ್ರ್ ಓಪನ್ ಆಗಿದೆ ವರ್ಣಾ ಸ್ಟೇಷನಲ್ಲಿ ಇದನ್ನ ವಿರುದ್ಧ ಎರಡು ಪ್ರಕರಣಗಳು ದಾಖಲಾಗಿದೆ ಒಂದು ಉದಯಗಿರಿನಲ್ಲಿ ಒಂದು ತ್ರೀ ನಾಟ್ ಸೆವೆನ್ ಆಗಿತ್ತು ವರ್ಣಾದಲ್ಲೂ ಕೂಡ ತ್ರೀ ನಾಟ್ ಸೆವೆನ್ ಆಗಿದೆ ಅದರಲ್ಲಿ ಇದನ್ನು ಹೊರತುಪಡಿಸಿ ಅವರು ನನ್ನ ತಿಳಿದ ಮಟ್ಟಿಗೆ ಪ್ರಾಥಮಿಕ ತನಿಖೆ ಪ್ರಕಾರ ಅವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ತಿಳಿದು ಬಂದಿರುತ್ತೆ ನನಗೆ ತನಿಖೆ ಇವಾಗ ಪ್ರ ತನಿಖೆ ಪ್ರಾರಂಭದಲ್ಲಿರೋದ್ರಿಂದ ಪ್ರತಿಯೊಬ್ಬ ಆರೋಪಿಗಳದು ಏನು ಪಾತ್ರ ಯಾವ ರೀತಿ ಕೊಲೆ ನಡೀತು ಯಾವ ಹಿನ್ನೆಲೆ ಬ್ಯಾಕ್ಗ್ರೌಂಡ್ ಪ್ರಿಪ್ರೇಷನ್ನು ಇವೆಲ್ಲ ಹೇಳಕ್ಕೆ ಬರೋದಿಲ್ಲ ಇದು ತನಿಖೆ ಹಿತ ದೃಷ್ಟಿಯಿಂದ ಸ್ವಲ್ಪ ಇದನ್ನ ನಾವು ಗೌಪ್ಯವಾಗಿ ಇಡಬೇಕಾಗುತ್ತೆ ಬಟ್ ಇವರು ಏಳು ಜನ ಏನು ಇದ್ದರೆ ಅವರೆಲ್ಲರೂ ಭಾಗಿಯಾಗಿದ್ರೆ ಅದರಲ್ಲಿ ಅವರು ಕನ್ಫರ್ಮ್ ಆಗಿದೆ ಏಳು ಜನ ಹೌದು ಹೌದು ಎಸ್ ಪರಿಚಯ ಇದೆ ಒಂದಲ್ಲ ಒಂದೆಲ್ಲ ಒಂದ್ ರೀತಿ ಇಫ್ ನಾಟ್ ಕ್ಲೋಸ್ ಫ್ರೆಂಡ್ ಇಲ್ಲದೆ ಹೋದ್ರು ಕೂಡ ಅವನು ಪರಿಚಯ ಇದೆ ಅವ್ರಿಗೆ ಯಾಕಂದ್ರೆ ಎಲ್ಲಾರು ಒಂದೇ ಒಂದೇ ಏರಿಯಾದ ನಿವಾಸಿಗಳಾಗಿ ಪ್ರವೀಣ್ ಒಂದು ಸುಮಾರು ಐದರಿಂದ ಆರು ವರ್ಷ ಅಂತ ಹೇಳ್ತಾರೆ ಫೈವ್ ಟು ಸಿಕ್ಸ್ ಇಯರ್ಸ್ ಇವಾಗ ಬೇರೆ ಆಗಿದೆ ಇನ್ಸಿಡೆಂಟ್ಗಳು ಇವರು ನಮ್ಮ ವರ್ಣಾ ಲಿಮಿಟ್ಸ್ ನಲ್ಲಿ ಒಂದು ಹೋಟೆಲ್ ಇದೆ ಆ ಹೋಟೆಲ್ ಮುಂಭಾಗದಲ್ಲಿ ಇದು ಘಟನೆ ನಡೆಯುತ್ತದೆ ಕಾರ್ತಿಕ್ ಎಂಬ ವ್ಯಕ್ತಿಯಿಂದ ಮಾರಕಾಸ್ತ್ರಗಳಿಂದ ಇವರು ಎಷ್ಟು ಜನ ಸೇರಿಕೊಂಡು ಕೊಚ್ಚಿ ಅವ್ರನ್ನ ಕೊಲೆ ಮಾಡಿದ್ರು